ಎಲ್ಲರಿಗೂ ನಮಸ್ಕಾರ. ಪ್ರತಿ ವರ್ಷನೂ ಈ ಚೌಡೇಶ್ವರಿ ರಥೋತ್ಸವಕ್ಕೆ ನಮ್ಮ ನಾಯಕರಾದ ಕೊತ್ತೂರು ಮಂಜುನಾಥ್ ಅಣ್ಣವರು ಬಂದು ಭಾಗವಹಿಸುತ್ತಿದ್ದರು. ಈಗ ಅವರು ಕೋಲಾರದಲ್ಲಿ ತುಂಬಾ ಕಾರ್ಯಕ್ರಮಗಳಿರೋದ್ರಿಂದ ಈಗ ನಮಗೆ ನೀವು ಹೋಗಿ ಭಾಗವಹಿಸಿ ಅಂತ ಹೇಳಿದ್ದಾರೆ. ಅದೇ ರೀತಿ ಮುಂದುವರ್ಸ್ಕೊಂಡು ನಾವು ಅವರ ಜಾಗದಲ್ಲಿ ಅವರು ಏನು ಮುಂದುವರ್ಸ್ಕೊಂಡು ಹೋಗ್ತಿದ್ರು ಅದನ್ನ ನಾವು ಮುಂದುವರ್ಸ್ಕೊಂಡು ಹೋಗ್ತೀವಿ. ಮಂಜಣ್ಣ ಅವ್ರಿಗೆ ನಾವು ಕೇಳಿದ್ವಿ ಇವತ್ತು, ಅವ್ರೇನೋ ಬಿಸಿ ಇದ್ರು, ಅದಕ್ಕೋಸ್ಕರ ಬರಕ್ಕಾಗ್ಲಿಲ್ಲ ಅಂತಂದ್ರು. ಮೋಸ್ಟ್ಲಿ ಬಂದ್ರೆ ಸಾಯಂಕಾಲ ಬರ್ಬೋದು. ನಮಗೂ ಈ ಭಾಗದ ಎಲ್ಲಾ ಮುಖಂಡರು, ನಮ್ಮ ಕಾಂಗ್ರೆಸ್ ಪಕ್ಷದ ಎಲ್ಲಾ ಮುಖಂಡರನ್ನು ಈ ಕಾರ್ಯಕ್ರಮಕ್ಕೆ ಆಹ್ವಾನಿಸಿದ್ದಕ್ಕೆ ಮೊಟ್ಟ ಮೊದಲನೇದಾಗಿ ಧನ್ಯವಾದಗಳನ್ನು ತಿಳಿಸ್ತಾ ಇದ್ದೀನಿ. ಯಾವುದೂ ಜಾತಿ ಭೇದವಿಲ್ಲದೆ ಈ ಕಾರ್ಯಕ್ರಮವನ್ನು ನಡ್ಸ್ಕೊಂಡು ಹೋಗ್ತಾ ಇದ್ರ. ಮುಂದಿನ ದಿನಗಳಲ್ಲಿ ಕೂಡ ಇದೇ ರೀತಿ ಯಾವುದೇ ಜಾತಿ ಭೇದವಿಲ್ಲದೆ ಮುಂದುವರ್ಸ್ಕೊಂಡು ಹೋಗ್ಬೇಕಂತ ಹೇಳ್ಬಿಟ್ಟು ಆ ಭಗವಂತ ಈ ಭಾಗದ ಎಲ್ಲರಿಗೂ, ತಾಯಿ ಚೌಡೇಶ್ವರಿ ಎಲ್ಲರಿಗೂ ಒಳ್ಳೇದು ಮಾಡಲಿ. ನಮ್ಮ ತಾಲೂಕಿನಲ್ಲಿ ಎಲ್ಲ ಮಳೆ ಬೆಳೆ ಆಗಿ ಎಲ್ಲರೂ ಸಮೃದ್ಧವಾಗಿ ಇರ್ಬೇಕಂತ ಈ ಸಂದರ್ಭದಲ್ಲಿ ಬೇಡ್ಕೊಂತೀನಿ. ಜೈ ಹಿಂದ್.